ಗೊಬ್ಬರದ ಮೇಲೆ ಬರೆಯುವುದೇ ಕಬ್ಬಮಂ. ಹಾ, ಕಡುಕಷ್ಟ. ಕಲಿಕಾಲಕ್ಕೆ ಏನೇನು ಬಂದಪುದು. ಸಾಲದೇಂ ಪ್ರಳಯಕ್ಕಿದೆ ಪೀಠಿಕೆ. ಇನ್ನೇನು ಕಾರಣಂ ಬೇಕಯ್ಯ ನಿನಗೆ ತಾಂಡವಮೂರ್ತಿ ಕಲ್ಕ್ಯಾವತಾರವನೆತ್ತಿ ಬರೆ. ಇದಕ್ಕಿಂತ ಧರ್ಮವದು ಬೇರುಂಟೆ? ನಿರ್ಮಲ ಸರಸ್ವತಿಯ ವೀಣೆಯಂ ಶೂದ್ರ ಕಸಿದುಕೊಂಡು ಗೊಬ್ಬರದ ಗುಂಡಿಯಂ ನಗೆಯ ಗುದ್ದಲಿಯ ಮಾಡಿಹನಲ್ಲ. ಶಿವನೇ, ಭೈರವನಾಗಿ ಬಂದು ಹಣೆಗಣ್ಣಿನಿಂ ಕಿಡಿಗೆದರಿ ಬೂದಿ ಮಾಡದೆ ಸುಮ್ಮನಿಹೆಯಲ್ಲ. ಕವಿತೆ ಭೂಪಾಲರ ಅರಮನೆಯಲ್ಲಿ ಕೈಕೆಸರು ಮಾಡಿಕೊಳ್ಳದೆಯೇ ಮೊಸರನ್ನುರುಳುತ್ತಿದ್ದ ಪಂಡಿತರ ದಿವ್ಯ ಜಿಹ್ವ್ಯಾ ಲಸದ್ಗಂಧದಲ್ಲಿ ಕುಣಿದಾಡಿ ಸುಳಿದಾಡಿ ನಲಿದಾಡಿದ ನೀನು ಆ ಇಂದು ಕೊಳೆತು ನಾರುವ ರೈತನೊಡಗೂಡಿ ಒದ್ದಾಡಿ ಗಂಧ ಪುನುಗು ಜವಾಜಿ ಕಸ್ತೂರಿಗಳನ್ನುಳಿದು ಸಗಣಿ ಗಂಪ ಗ್ರಾಣಿಪಂತಾಯ್ತೆ. ಸಗಣಿ ಗಂಪ ಗ್ರಾಣಿಪಂತಾಯ್ತೆ.
ಸಗಣಿಗಂಪನು ಗ್ರಾಣಿಪಂತಾಯಿತು.
ಸಗಣಿ ಗಂಪನು ಗ್ರಾಣಿಪಂತಾಯ್ತೆ. ಕೋಕಿಲೆಯ ಸ್ತೋತ್ರಗೈದ ನೀನು ಪಾಳುಗೂಬೆಯ ಕುರಿತು ಪಾಡುವಂತಾಯ್ತೆ. ಕರೆನೊಸಲು ಕೆಂದುಟಿ ಕೆನ್ನೆ ಚಂದ್ರಾನನಂ ಕಮಲನಯನಂ ಲಸನ್ನೀಲ ಕುಂತಳಂ ಚಾರು ವಕ್ಷಸ್ಥಳಂ ನುಣುಪು ತೊಡೆ ಜಗನಂ ನಿತಂಬಗಳಲ್ಲಿ ಕೆಂದಾವರೆಯ ಮೆಲ್ಲಡಿಗಳಲ್ಲಿ ವಿಹರಿಸಿದ ಕಾವ್ಯ ಪಂಕಜೆಯೇ, ನಿನಗಿಂದು ಕೆಸರೆ ಮನೆಯಾಗಿದೆಯೇ? ನಂದನಂ ಮರುಭೂಮಿಯಾದುದೇ? ರಣವೀರ ಪಾರ್ಥಿವರ ರಕ್ತ ತೃಷ್ಣೆಯಂ ಕರ್ಮಮಂ ಖಡ್ಗಧನುಗಳಂ ಬಾಣಪ್ರಯೋಗ ಕೌಶಲಮಂ ಕಿರೀಟಾದಿ ವಸನ ಭೂಷಣ ತನುಶ್ರ ಶಿರತ್ರ ವಿಭವಮಂ ವರ್ಣಿಸಿದ ನೀನಿಂದು ನೇಗಿಲಂ ಹಾರೆಯ ಮಣ್ಣಗೆವ ಕಜ್ಜಮಂ ನೆರೆವರ್ಣಿಪಂತಾಯ್ತೆ. ದುಷ್ಯಂತ ದಶರಥ ಶ್ರೀರಾಮಾನುಜ ಶ್ರೀರಾಮನರ್ಜುನಂ ಕೌಶಿಕ ಪರಶುರಾಮ ಭೀಷ್ಮ ದ್ರೋಣಾದ್ಯರಂ ಬಣ್ಣಿಸಿದ ನೀನು ಕರಿಸಿದ್ದ ಕಿಟ್ಟಯ್ಯರಂ ದುರ್ದಮ ಕುರುಕ್ಷೇತ್ರಮಂ ಪುರಾಣದ ಲಂಕೆಯನ್ನುಳಿದು ಹಾ ಒಂಟಿಕೊಪ್ಪಲಿನಾಚೆ ಬೋಡದ ಬೋರೆಯಂ ಮಲೆನಾಡ ಕೊಂಪೆಯ ಕಾಡು ಮೇಡುಗಳಂ ಕುರಿಹುಲಿವ ಗತಿಯಾಯಿತೆ. ಕಬ್ಬಿರರು ಕಬ್ಬಿಗರು ತಾವೆನುತ್ತಲ ಅಬ್ಬರಿಸಿ ಗೊಬ್ಬಿರಿಯ ಕಬ್ಬ ಓದುದೆ. ಗೊಬ್ಬರದ ಮೇಲೆ ಕಬ್ಬವಪ್ಪಡೆ ಗಂಡು ಗಬ್ಬವಾದಂತಲ್ತೆ. ಅಬ್ಬಬ್ಬ, ಕಲಿಕಾಲಕ್ಕೇನಾದರಾಗುತ್ತದೆ. ಗೊಬ್ಬರವನಲ್ಲಗಳೆಯುವೆ ಏಕೆ ಮರದ ತುದಿ ನಲ್ಗಂಪುವೆತ್ತು ತಂಗಾಳಿಗೊಲೆಯುವ ಹೂವೆ? ಗೊಬ್ಬರವನಲ್ಲಗಳೆಯುವೆ ಏಕೆ ಮರದ ತುದಿ ನಲ್ಗಂಪುವೆತ್ತು ತಂಗಾಳಿಗೊಲೆಯುವ ಹೂವೆ? ಬೇರುಗಳಿಗಿಲ್ಲದಿರ ಗೊಬ್ಬಮಂ ಹೇಳೆನಗೆ ವೃಕ್ಷಕ್ಕೆಲ್ಲಿಯದು ಹೂವಿನ ಹಬ್ಬ? ಗೊಬ್ಬರದ ಜೀವವನೆ ಹೀರಿ ಕೊಬ್ಬಿಹ ಹೂವೆ, ಕಬ್ಬಕ್ಕೆ ನೀ ಮಾತ್ರ ವಸ್ತುವೇ? ನಿನ್ನಂತೆ ಗೊಬ್ಬರಂ ಕಬ್ಬಕ್ಕೆ ಸಾಮಗ್ರಿಯಾಗಬಾರದೆ ಹೇಳು. ಅಳಿಯದಿರುವೋ ಇಂದೋ ನಾಳೆಯೋ ನೀನು ಕೆಳಗುರುಳಿ ಗೊಬ್ಬರದೊಳೊಂದಾಗುವ ಮುಂದೆ ಕಾದಿಹುದು. ಹಚ್ಚಿಕೊಳ್ಳಿರೋ ಹಚ್ಚಿಕೊಳ್ಳಿ ಪರಿಮಳಗಳಂ ಗಂಧ ಅತ್ತರು ಪುನುಗು ಕಸ್ತೂರಿ ಇತ್ಯಾದಿ ತರತರದ ಭೋಗಂ ಇನ್ನೇನು ದಿನ ತಾನೇ ಹಚ್ಚಿಕೊಳ್ಳುವಿರದನು ನಾ ಕಣ್ಣಿನಲ್ಲಿ ಕಾಂಬೆ. ನಾಮ ಮುದ್ರೆ ವಿಭೂತಿಗಳ ಬಳಿದುಕೊಂಡವರು ಕತ್ತೆಯಂದದಿ ಗದ್ದೆಯಲ್ಲಿ ಗೈದ ಮೈಬೆವರು ಸುರಿಸಿ ಗೊಬ್ಬರ ಮಣ್ಣು ಬಳಿದುಕೊಂಬವರಿಗಿಂತ ಮೇಲೆಂಬ ಭಾವ ತಲೆಕೆಳಗಾಗಿ ಹೋಗುತ್ತಿದೆ. ನೇಗಿಲಂ ಕುಳಂ ದೊರೆಯ ಕತ್ತಿಯಂ ಕಿತ್ತೆಸೆದು ಮುತ್ತಿನುಂಡೆಯ ಮುಡಿವ ಸಿರಿನೆತ್ತಿಯನ್ನುತ್ತು ಭತ್ತಮಂ ಬಿತ್ತಿ ಬೆಳೆಯುವ ಉತ್ತಮದ ಹೊತ್ತು ಹತ್ತಿರಕ್ಕೆ ಹತ್ತಿರಕ್ಕೆ ಬರುತಿಹುದು ಒತ್ತೊತ್ತು ಗೊಬ್ಬರಂ ಸಿಂಹಾಸನಕ್ಕೇರಿದ ದಿನಂ ತನ್ನ ಹೊಗಳಿದ ಕಬ್ಬಿಲನ ಕಬ್ಬಿಗನ ಮಾಡಿ ಮೆರೆಯುವುದು. ಅಂದು ಗೊಬ್ಬರದ ಕಂಪೆಲ್ಲರಿಗೆ ಪರಿಮಳ ದ್ರವ್ಯ ತಾನಾದಹುದು. ಏತಕೆನೆ ಸಿರಿವೆರೆಸು ಶಕ್ತಿಯಿರೆ ಗೊಬ್ಬರವೇ ಪರಿಮಳಂ, ಇಲ್ಲದರೆ ಪುನುಗು ತಾನಾದಳೊಮ್ಮೆ ಗೊಬ್ಬರಂ.